ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಕರ್ನಾಟಕದ ಗೃಹಜ್ಯೋತಿ ಒಂದು ಸ್ಕೀಮ್ ಏನು ಬಿಟ್ಟಿದ್ದಾರೆ ಇತ್ತೀಚೆಗೆ ಸಿದ್ದರಾಮಯ್ಯವರು, ಅದಕ್ಕೆ ಹೇಗೆ ನಾವು ನೋಂದಣಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ. ಜಸ್ಟ್ ಒಂದು ಲ್ಯಾಪ್ಟಾಪಲ್ಲಿ ಒಂದು ಕ್ರೋಮ್ ಬ್ರೌಸರ್ ಇದ್ದರೆ ಸಾಕು, ಅಥವಾ ಯಾವುದೇ ರೀತಿ ಬ್ರೌಸರ್ ಆದರೂ ನಡೆಯುತ್ತೆ. ಆಮೇಲೆ ತುಂಬ ಸಿಂಪಲ್ ಇದು ಮಾಡೋದು. ಸೊ ನಾವು ಸ್ಟಾರ್ಟ್ ಮಾಡೋಣ ಈಗ. ಏನಂತ ಹೇಳಿದರೆ, ನೀವು ಫಸ್ಟ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಈ URLನ ಕೊಡಬೇಕಾಗುತ್ತೆ, sevasindhugs.karnataka.gov.in ಅನ್ನೋದಕ್ಕೆ. ಸೊ ಇಲ್ಲಿ ನಿಮಗೆ ಬಹಳಷ್ಟು ಸ್ಕೀಮ್ಗಳು ಕಾಣಿಸ್ತದೆ. ಇದರಲ್ಲಿ ಒಂದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಸೊ ಅದನ್ನು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಈ ಡಿಕ್ಲರೇಷನ್ಗೆ ಅದು ಕ್ಯಾಪ್ಚನ್ನು ಕೇಳುತ್ತೆ. ಇಲ್ಲಿ ಏನು ಬಂದಿರುತ್ತೆ ನಿಮಗೆ ಈ ಬ್ಲೂ ಕಲರ್ ಬಾಕ್ಸಲ್ಲಿ ಅದನ್ನು ಟೈಪ್ ಮಾಡಿಬಿಟ್ಟು ಎಗ್ರಿ ಅಂತ ಕೊಡಿ. ಕೆಲವೊಂದು ಸತಿ ಏನಾಗೋಗುತ್ತೆ ಅಂತ ಹೇಳಿದರೆ ಇದು ಬಟನ್ ವರ್ಕ್ ಆಗ್ತಾ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನೀವು ರೀಸೆಟ್ ಅನ್ನೋ ಬಟನ್ನ ಒತ್ಬಿಟ್ಟು ಮತ್ತೆ ನೀವು ಆ ಕ್ಯಾಪ್ಚಾ ಏನು ಬಂದಿರುತ್ತೋ, ಇಲ್ಲಿ ಡೀಟೇಲ್ಸ್ ವ್ಯಾಲ್ಯೂ ಏನು ಬಂದಿರುತ್ತೋ ಅದೇ ವ್ಯಾಲ್ಯೂನ ಇಲ್ಲಿ ಹಾಕಿ. ನಾನೀಗ ಎಗ್ರಿ ಬಟನ್ನ ಹೊಡಿತಾ ಇದ್ದೀನಿ. ಕ್ಲಿಕ್ ಮಾಡಿದೆ, ಇಲ್ಲಿ ಅದು ನನ್ನ ಆಧಾರ್ ನಂಬರ್ನ ಕೇಳ್ತಾ ಇದೆ. ನನಗತ್ರ ಆಧಾರ್ ನಂಬರ್ ರೆಡಿ ಇದೆ. ಆ ಆಧಾರ್ ನಂಬರ್ನ ಇಲ್ಲಿ ಹಾಕಿಬಿಟ್ಟು ಗೆಟ್ ಡೀಟೇಲ್ಸ್ ಅಂತ ಹೊಡಿತೀನಿ. ಇಲ್ಲಿ ಅದನ್ನು ಗೆಟ್ ಡೀಟೇಲ್ಸ್ ಅಂತ ಹೊಡಿತಾ ಇದ್ದಂಗೆ ನಮ್ಮ ಆಧಾರ್ ನಂಬರಲ್ಲಿರುವ ಆ ಕಾರ್ಡಲ್ಲಿರುವ ಹೆಸರುಗಳೆಲ್ಲ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಇದು ನಮ್ಮ ಕನ್ಫರ್ಮೇಷನ್ ಏನಂತ ಹೇಳಿದರೆ ಇದು ನಮ್ಮದೇ ಅನ್ನೋ ಒಂದು ಕನ್ಫರ್ಮೇಷನ್ ಸಿಗುತ್ತೆ ನಮಗೆ. ಇಲ್ಲಿ ನಾವು ಎಸ್ಕಾಮ್ನ ಆಯ್ಕೆ ಮಾಡಬೇಕು. ಇದು ಬೆಂಗಳೂರಿನವರಿಗೆ, ಇದು ಚಾಮುಂಡೇಶ್ವರಿ. ಸೊ ಹಾಗೆ ಹಲವಾರು ಇದ್ದಾವೆ ಇಲ್ಲಿ. ಸೊ ನಮ್ಮ ಇದು ಚಾಮುಂಡೇಶ್ವರಿಗೆ ಬರುತ್ತೆ. ಚೆಸ್ಕಾಮ್ನ ಸೆಲೆಕ್ಟ್ ಮಾಡಬೇಕು ನಾನು. ಇದಿಷ್ಟ ಆದ ಮೇಲೆ ನಾನು ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿ ಅಕೌಂಟ್ ನಂಬರ್ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಹಾಕಬೇಕು. ಸೊ ಅದು ಇಲ್ಲಿ ತೋರಿಸ್ಬೇಕಾದ್ರೆ ನಾನು ನಿಮಗೆ ಇಲ್ಲಿದೆ, ಇಲ್ಲಿ ಖಾತೆ ಸಂಖ್ಯೆ ಅಂತ ಏನು ಕಾಣಿಸ್ತಾ ಇದೆ ನಮ್ಮದು, ಅದನ್ನು ಹಾಕಬೇಕಾಗುತ್ತೆ. C212000675 ಅನ್ನೋದೇನಿದೆ ಅದನ್ನು ಅಲ್ಲಿ ಎಂಟ್ರ್ ಮಾಡಬೇಕು. ನಾನೀಗ ಈಗ ಎಂಟ್ರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. C21200675 675. So ನೀವು ಅದನ್ನು ಎಂಟ್ರ್ ಮಾಡ್ತಾ ಇದ್ದಂಗೆ ಆ ಬಿಲ್ಲಲ್ಲಿ ಇರುವ ನಿಮಗೆ ಹೆಸರು, ಆ ಮೀಟರ್ ಬೋರ್ಡ್ ಯಾರಿಗೆ ಸೇರಿದೆ ಅನ್ನೋದು ಇಲ್ಲಿ ಕಾಣಿಸ್ಬಿಡುತ್ತೆ ನಿಮಗೆ. ಅದು ಇನ್ನೊಂದು ವೆರಿಫಿಕೇಷನ್ ಆಗೋಗುತ್ತೆ, ಕನ್ಫರ್ಮೇಷನ್ ಆಗುತ್ತೆ ನಿಮಗೆ. ಆಮೇಲೆ ಇಲ್ಲಿ ನಾವು ಈ ಓನರ ಏನು ಅಂತ, ಈ ಮನೆ ಓನರ್ ಆಗಿರೋದ್ರಿಂದ ನಾನು ಓನರ್ ಆಗಿ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊಬೈಲ್ ನಂಬರ್ನು ಕೊಡಬೇಕಾಗುತ್ತೆ.
ಈ ಮೊಬೈಲ್ ನಂಬರ್ ಕೊಟ್ಟಾದ ಮೇಲೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇರುತ್ತೆ. ಈ ನಾನು ಏನೇನು ಡೀಟೇಲ್ಸ್ ಕೊಡ್ತಾಯಿದ್ದೀನಿ ಅದನ್ನೆಲ್ಲ ಕರೆಕ್ಟಾಗಿದೆ, ನಾನು ಇದಕ್ಕೆ ಮಾತ್ರ ಉಪಯೋಗಿಸ್ತೀನಿ, ಗೃಹ ಬಳಕೆಗೆ ಮಾತ್ರ ಬಳಸ್ತೀನಿ ಅನ್ನೋದನ್ನು ನಾವು ಒಂದು ಸರಿ ಡಿಕ್ಲೇರ್ ಮಾಡಬೇಕಾಗುತ್ತೆ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ನಾನೀಗ ಇದನ್ನು ಸಬ್ಮಿಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತಾಯಿದೆ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ಬೋದು ನಾವಿಲ್ಲಿ, ಇದು ಕನ್ಫರ್ಮೇಷನ್, ಇದು ನಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅನ್ನೋದನ್ನು. ಸೊ ಇಲ್ಲಿ ಅಪ್ಲಿಕೇಶನ್ ನಂಬರು ಕಾಣಿಸುತ್ತೆ, ಯಾವತ್ತು ಹಾಕಿದ್ದು ನಾವು, ಆಮೇಲೆ ಯಾರು ಹಾಕಿರೋದು ಅನ್ನೋದು ಕಾಣಿಸುತ್ತೆ ನಿಮಗೆ. ಅಕೌಂಟ್ ಐಡಿನೂ ಕಾಣಿಸುತ್ತೆ. ಇದನ್ನೊಂದು ಬೇಕಾದ್ರೆ ಪ್ರಿಂಟೌಟ್ ತೆಗೆದ್ಬಿಟ್ಟು ಇಟ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಎಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ. ಯಾರು ಕೇಳಿದಾಗ ಹೌದು ನಾನು ರಿಜಿಸ್ಟರ್ ಮಾಡಿದ್ದೀನಿ, ಇದು ನನ್ನ ಅಪ್ಲಿಕೇಶನ್ ನಂಬರ್ ಇದು ಅಂತ ಹೇಳಿದ್ರೆ ಸರಿ ಹೋಗ್ಬಿಟ್ಟು ಹೋಗುತ್ತೆ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಂಥ ಒಂದು ಭಾಳ ಸಿಂಪಲ್ಲಾದ ಕೆಲಸ ಇದು ರಿಜಿಸ್ಟರ್ ಆಗೋದು. ನೀವು ಮಾಡಿ. Thank you very much.